ನೋಡೋದು ರಾತ್ರಿ ಹೊತ್ತು ನಿಮ್ಮ ಪ್ರೋಗ್ರಾಮ್. ದೇವ್ರ ಕಂಡ್ರೆ ನೀವು ಎಷ್ಟು ಖುಷಿನೋ ಅಷ್ಟು ಖುಷಿ ಆಗ್ಬಿಟ್ಟವ್ರು ಸರ್ ಇವತ್ತು
ಎಲ್ಲ ಬೇರೆ ಕಡೆ ಎಲ್ಲ ತೋರ್ಸಿದ್ವಿ ಸರ್ ನಾವು.
ಹಾ
ಬೇರೆ ಕಡೆ ಏನ್ ಅದೇ ಸುಮ್ನೆ ಪೇನ್ ಕಿಲ್ಲರ್ ಕೊಡೋರು,
ನಿಜವಾಗ್ಲೂ ಸರ್.
ಹಾ ಹಾ
ಅವಾಗ ತಕ್ಷಣಕ್ಕೆ ಮೇಲಾಗೋದು.
ಸುಮಾರು ಹದಿನೈದು ದಿನದಿಂದ ನೆಮ್ಮದಿಯಾಗ ಅವ್ರೆ ಸರ್. ಡೈಲಿ ಕಾಲ್ ನೋವು, ಸೊಂಟ ನೋವು ಅನ್ನೋರು. ಇವಾಗ ಸದ್ಯಕ್ಕೆ ಏನೋ ನಿಮ್ ದಯದಿಂದ ನಾವು ಖುಷಿಯಾಗಿದ್ದೀವಿ ಸರ್, ನಾವು
ಇವಾಗ ನಿಮಗೆ ನೆಮ್ಮದಿ ಒಂಥರ ಮನೆಗೆ ಹೌದು ಹೌದು ಹೌದು.
ಇನ್ನ ಚೆನ್ನಾಗಿರೋ ಟ್ಯಾಬ್ಲೆಟ್ ಬರ್ಕೊಡ್ರಿ ಸರ್ ನಮ್ಗೆ,
ನೆಮ್ಮದಿಯಾಗಿದ್ದೀವಿ.
ಹ್ಮ್ ಒಳ್ಳೆ ಮೆಡಿಸಿನ್ಸ್, ಮೆಡಿಸನ್ ಗಿಂತ ಮುಖ್ಯವಾಗಿ ನಾನು ಮೆಡಿಸಿನ್ಸ್ ಒಳ್ಳೆ ಬೆಸ್ಟ್ ಮೆಡಿಸಿನ್ ಬರ್ಕೊಡ್ತೀನಿ.
ಬೆನ್ನೋವು ಬರ್ದಂಗೆ.
ಬೆಸ್ಟ್ ಪಥ್ಯ ನೀವು ಮಾಡ್ಬೇಕು.
ಆಯ್ತು ಮಾಡಿ.
ಬೆಸ್ಟ್ ಪಥ್ಯ ಮಾಡ್ತೀನಿ ನಾವು ಪ್ರಾಮಿಸ್ ಮಾಡ್ಬಿಟ್ರೆ ಏನು ತಲೆನೇ ಕೆಡಿಸ್ಕೊಬೇಡಿ.
ಎಲ್ಲ ಮಾಡ್ತಾರೆ ಸರ್, ನೋ ಪ್ರಾಬ್ಲಮ್ ಮಾಡ್ತಾರೆ.
ಅದೇ ಚಿಕನ್ ಮಟನ್ ಎಲ್ಲ ಏನು ಅಷ್ಟು ತಿನ್ನೋದಿಲ್ಲ, ಬಿಟ್ಬಿಟ್ಟಿದೀವಿ.
ತಿನ್ಬಾರ್ದು ಅಂತ ನಾವ್ ಎಳ್ಳು ಹೇಳೋದೇ ಇಲ್ಲ. ಹೆಲ್ತಿ ಆಗಿರೋದು ತಿನ್ನಿ ಅಂತಾನೆ ಹೇಳೋದು. ಯಾಕಂದ್ರೆ ಹೆಲ್ತಿ ಬಾಡಿಗೆ ಪ್ರೋಟೀನ್ ಬೇಕಾಗುತ್ತೆ. ನಾನ್ ವೆಜಿಟೇರಿಯನ್ಸ್ ಅವರು ಆಲ್ಮೋಸ್ಟ್ ಅವಾಗಿನ ಜನರೇಷನ್ ಹೋಗಿದ್ದಾರೆ, ಫ್ಯಾಮಿಲಿ ನಾನ್ ವೆಜ್ ತಿನ್ಕೊಂಡ್ ಅವ್ರಿಗೆ ಬಿಡಿ ಅಂದ್ರೆ ಅದು ಅವಶ್ಯಕತೆ ಇಲ್ಲ.
ಹೌದು ಸರ್, ಹೌದು ಸರ್,
ಆ, ಇವಾಗ ನೋಡಿ, ಈಗ ಈ ಕಡೆ ಬಂದ್ರ ಸೈಡ್, ಬೀಚ್ ಸೈಡ್ ಅಲ್ಲ, ಅವರೆಲ್ಲ ದಿನ ಫಿಶ್ ತಿಂತಾರೆ.
ಹೌದು ಸರ್,
ಅವ್ರಿಗೆ ಯಾವ ಪ್ರಾಬ್ಲಮ್, ಯಾವ ತರ ಪ್ರಾಬ್ಲಮ್ ಆಗುತ್ತೆ? ಯಾವ ಪ್ರಾಬ್ಲಮ್ ಆಗಲ್ಲ.
ಆಗಲ್ಲ,
ಆ, ಹಿಂದಿನ ಕಾಲದಾಗೆ ಅವರೆಲ್ಲ ಆಲ್ಮೋಸ್ಟ್ ನಾನ್ ವೆಜ್ ಎಲ್ಲ ತಿನ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಏನ್ ಪ್ರಾಬ್ಲಮ್ ಏನೋ ತಿನ್ನೋದು ಹೆಲ್ತಿ ಆಗಿದೆ ಅನ್ಹೆಲ್ತಿ ಆಗಿದೆ ಅನ್ನೋದೊಂದು ಮುಖ್ಯ.
ಅಷ್ಟೇ ಸರ್.
ಈಗ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥ ಕೋಳಿ ತಿನ್ನೋದ್ರಿಂದ ಬಾಡಿಗೆ ಜಾಸ್ತಿ ಡ್ಯಾಮೇಜ್ ಹೊರತು ಒಳ್ಳೇದಂತ ಆಗಲ್ಲ.
ಒಳ್ಳೇದಲ್ಲ
ಅದ್ರ ಬದಲಿ ನಾಟಿ ಕೋಳಿ ಸಿಗುತ್ತಾ, ಒಳ್ಳೇದು ತಗೊಂಡ್ ತಿನ್ನಿ, ಡೈಲಿ ದಿನ ತಿನ್ನಿ, ಪ್ರಾಬ್ಲಮ್ ಏನಾಗಲ್ಲ.
ಸರ್. ಅದೇ ಊಟ ಆದ್ಮೇಲೆ ಕೊಟ್ಟಿದಾರಲ್ಲ ಪೌಡ್ರು, ಅದು ಮಜ್ಜಿಗೆಯಲ್ಲಿ ಕುಡಿಬೇಕಾ?
ಮೇಕೆ ಮಾಂಸ ಮಜ್ಜಿಗೆನಲ್ಲಾರ ಆಯ್ತು, ಬಿಸಿನಲ್ಲಾರ ಆಯ್ತು, ಎರಡರಾಗ ನಡೀತದೆ, ಎರಡರಾಗ ನಡೀತದೆ. ಇವಾಗ ಏನು ಪ್ರೋಟೋಕಾಲ್ ಇದೆ ಸರ್, ನಾನು ಏನ್ ಕೊಡ್ತೇವೆ ಅದೇ ಅದೇ ತರ ಫಾಲೋ ಮಾಡ್ತಾ ಹೋಗಿ.
ಹಾಂ ಸರ್,
ಜಸ್ಟ್ ಒಂದು ನಿಮ್ಗೆ ಕಂಪ್ಲೀಟ್ ಆಗಿ ಬ್ಯಾಕ್ ಪೇನ್ ಆಗುತ್ತೆ. ಯಾವ ಆಪರೇಷನ್ ಬೇಡ, ಏನು ಬೇಡ, ಆರಾಮಾಗಿರ್ಬೇಕು.
ನರ ಏನೋ ದಪ್ಪ ಆಗಿದಾವೆ ಅಂತ ಹೇಳಿದ್ರು ಸರ್ ನಮ್ಗೆ.
ಹ್ಮ್, ಅದಕ್ಕೆ ಏನ್ ಮಾಡ್ಬೇಕು?
ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು.
ಇವಾಗ ಚೆನ್ನಾಗಿ, ಇವಾಗ ಐವತ್ತು ಪರ್ಸೆಂಟ್ ಚೆನ್ನಾಗಿದೆ ತಾನೆ? ನಂದು ಐವತ್ತು ಪರ್ಸೆಂಟ್ ವಾಸಿ ಆಗೋದು ಇನ್ನೇನು ಬಹಳ ದಿನ ಇಲ್ಲ, ನಂದು ಮೂರ್ ನಾಲ್ಕು ವಾರದಲ್ಲಿ ವಾಸಿ ಆಗುತ್ತೆ.
ಕಮ್ಮಿ ಆಗಿದೆ.
ಅದು ನಾನು ಕೊಟ್ಟಿರ್ತಕ್ಕಂಥ ಮೆಡಿಸಿನ್ ಫಾಲೋ ಮಾಡಿ, ಸರಿಯಾ ಅಣ್ಣ?
ಸರಿ ಸರ್.
ಸರಿ ಸರ್, thank you sir.
ಆಯ್ತಮ್ಮ.